ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಸಿನಿಮಾ ಒಂದು ಕ್ರೀಪಿ ಕತೆ. ಸಾಮಾನ್ಯವಾಗಿ ಹಾರರ್ ಸಿನಿಮಾದಲ್ಲಿ ದೆವ್ವ ಬಂದು ಕೊಲ್ಲುತ್ತೆ, ಆದರೆ ಈ ಸಿನಿಮಾದಲ್ಲಿ ದೆವ್ವ ಬಂದು ಒಂದು ಸಣ್ಣ ಮಗುವಿನ ದೇಹದವನ್ನ ವಶಪಡಿಸಿಕೊಂಡು ಇಡೀ ಕುಟುಂಬದ ನೆಮ್ಮದಿಯನ್ನೇ ಹಾಳು ಮಾಡುತ್ತದೆ. ಈ ಕತೆ ನಡೆಯೋದು ಒಂದು ಹಳೆಯ ಮರದ ಬಾಕ್ಸ್ನಿಂದ. ಇವತ್ತು ನಾವು ಎರಡ್ ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ನಿಜವಾದ ಘಟನೆಗಳನ್ನು ಆಧರಿಸಿದ the possession ಸಿನಿಮಾದ ಪೂರ್ಣ ಕಥೆಯನ್ನ ಶುದ್ಧ ಕನ್ನಡದಲ್ಲಿ ನೋಡಲಿದ್ದೇವೆ. ಬನ್ನಿ, ಆ ಶಾಪಗ್ರಸ್ತ ಬಾಕ್ಸ್ನ ರಹಸ್ಯವನ್ನ ತಿಳಿಯೋಣ. ಕತೆ ನಾಯಕ ಕ್ಲೈಡ್. ಇವನೊಬ್ಬ ಕಾಲೇಜು ಬ್ಯಾಸ್ಕೆಟ್ಬಾಲ್ ಕೋಚ್. ಇವನು ಮತ್ತು ಇವನ ಹೆಂಡತಿ ಸ್ಟೆಫ್ನಿ ಇವತ್ತಿ ಇತ್ತೀಚೆಗೆ ಡಿವೋರ್ಸ್ ತೆಗೆದುಕೊಂಡಿರ್ತಾರೆ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಹಿರಿಯವಳು ಅನ್ನ ಮತ್ತು ಚಿಕ್ಕವಳು ಎಮ್ಮಿ. ವಾರಾಂತ್ಯದಲ್ಲಿ ಮಕ್ಕಳನ್ನ ಕ್ಲೈಡ್ನೊಂದಿಗೆ ಕಳುಹಿಸಲು ನ್ಯಾಯಾಲಯ ಆದೇಶ ನೀಡುತ್ತದೆ. ಕ್ಲೈಡ್ ಮತ್ತು ಸ್ಟೆಫನಿ ಮುಖಾಮುಖಿಯಾದಾಗಲೆಲ್ಲ ಜಗಳ. ಆದರೆ ಮಕ್ಕಳು, ಅದರಲ್ಲೂ ಎಮ್ಮಿ, ಅಪ್ಪನ ಜೊತೆ ಇರೋದಕ್ಕೆ ಇಷ್ಟಪಡ್ತಾಳೆ. ಒಂದು ವಾರಾಂತ್ಯದಲ್ಲಿ ಕ್ಲೈಡ್ ಮಕ್ಕಳಿಗೆ ಹಳೆ ವಸ್ತುಗಳನ್ನ ಮಾರುವ ಗ್ಯಾರೇಜ್ ಸೇಲ್ ಒಂದಕ್ಕೆ ಕರೆದುಕೊಂಡು ಹೋಗ್ತಾನೆ. ಗ್ಯಾರೇಜ್ ಸೇಲ್ನಲ್ಲಿ ಎಮ್ಮಿ ಒಂದು ವಿಚಿತ್ರವಾದ ಹಳೆಯ ಮರದ ಪೆಟ್ಟಿಗೆಯನ್ನ ನೋಡ್ತಾಳೆ. ಅದರ ಮೇಲೆ ಯಾವುದೋ ಅಪರಿಚಿತ ಭಾಷೆಯಲ್ಲಿ ಬರೆದಿರುತ್ತೆ ಮತ್ತು ಬೀಗ ಹಾಕಿರುತ್ತೆ. ಎಮ್ಮಿ ಆ ಬಾಕ್ಸ್ನನ್ನ ಇಷ್ಟಪಟ್ಟು ಇದು ನನಗೆ ಬೇಕು ಎಂದು ಹಠ ಹಿಡಿದು ಕುಳಿತುಕೊಳ್ತಾಳೆ. ಕ್ಲೈಡ್ ಆ ಬಾಕ್ಸ್ ಅನ್ನ ಕೊಂಡುಕೊಳ್ತಾನೆ. ಆ ಬಾಕ್ಸ್ ಅನ್ನ ತಂದಾಗಿನಿಂದ ಎಮ್ಮಿಯ ವರ್ತನೆ ಬದಲಾಗುತ್ತೆ. ಆ ಬಾಕ್ಸ್ ಅನ್ನು ಯಾರು ಮುಟ್ಟಬಾರದು, ಅದು ನನ್ನ ಸ್ವತ್ತು ಅಂತ ಬೇರೆಯವರನ್ನ ಹತ್ತಿರ ಬಿಡೋದಿಲ್ಲ. ರಾತ್ರಿ ಮಲಗುವಾಗಲೂ ಅದನ್ನ ಮಂಚದ ಕೆಳಗೆ ಇಟ್ಟುಕೊಳ್ಳುತ್ತಾಳೆ. ಕ್ಲೈಡ್ ಆ ಬಾಕ್ಸ್ ಅನ್ನ ಓಪನ್ ಮಾಡಲು ಟ್ರೈ ಮಾಡಿದಾಗಲೂ ಅದು ತೆರೆಯುವುದಿಲ್ಲ. ಒಂದು ರಾತ್ರಿ ಎಲ್ಲರೂ ಮಲಗಿರುವಾಗ ಎಮ್ಮಿ ಆ ಬಾಕ್ಸ್ ಬಳಿ ಹೋಗಿ ಬೀಗದ ಮೇಲೆ ಕೈ ಇಡುತ್ತಾಳೆ. ಆಶ್ಚರ್ಯವೆಂದರೆ ಬೀಗ ತಾನಾಗಿಯೇ ಓಪನ್ ಆಗುತ್ತದೆ. ಆ ಬಾಕ್ಸ್ನ ಒಳಗೆ ಕಣ್ಣಿನ ಆಕಾರದ ಕೆತ್ತನೆ ಇರುವ ವಿಚಿತ್ರ ಆಭರಣಗಳು ಮತ್ತು ಹಳೆಯ ಹಲ್ಲುಗಳು ಇರುತ್ತವೆ. ಬಾಕ್ಸ್ ತೆರೆದ ತಕ್ಷಣ ಯಾರೋ ಪಿಸುಗುಟ್ಟಿದಂತೆ ಶಬ್ದವಾಗುತ್ತದೆ. ಆ ಕ್ಷಣದಿಂದಲೇ ಎಮ್ಮಿಯ ಮೇಲೆ ಆ ಶಾಪದ ಕೆಲಸ ಮಾಡಲು ಶುರುವಾಗುತ್ತದೆ. ಎಮ್ಮಿ ಸ್ಕೂಲ್ನಲ್ಲಿ ಯಾರ ಜೊತೆನೂ ಮಾತನಾಡಲ್ಲ, ತುಂಬಾ ಸೀರಿಯಸ್ ಆಗಿ ಇರ್ತಾಳೆ. ಒಂದು ದಿನ ಕ್ಲೈಡ್ ಎಮ್ಮಿ ತನ್ನ ಜೊತೆ ಪಿಸುಗುಡುತ್ತಿರುವಂತೆ ಮಾತನಾಡುವುದನ್ನ ನೋಡ್ತಾಳೆ. ಅದು ಅವಳನ್ನೇ ನೋಡಿ ಅವಳು ಮಾತನಾಡುತ್ತಿರ್ತಾಳೆ. ಎಮ್ಮಿಯ ವಿಚಿತ್ರ ವರ್ತನೆಗಳು ಮುಂದುವರಿಯುತ್ತವೆ. ಒಂದು ದಿನ ಕನ್ನಡಿ ಮುಂದೆ ನಿಂತು ತನ್ನ ಕೂದಲನ್ನೇ ತಾನೇ ಕತ್ತರಿಸಿಕೊಳ್ಳುತ್ತಾಳೆ. ಅವಳ ದೇಹದಲ್ಲಿ ಸಣ್ಣ ಗಾಯಗಳು ಆಗುತ್ತವೆ. ಕ್ಲೈಡ್ಗೆ ಏನೋ ಸರಿಯಿಲ್ಲ ಅನಿಸುತ್ತೆ. ಒಂದು ದಿನ ರಾತ್ರಿ ಕ್ಲೈಡ್ ಮಲಗಿರುವಾಗ ಎಮ್ಮಿ ಆ ಬಾಕ್ಸ್ನಿಂದ ಕೀಟಗಳನ್ನ ತೆಗೆದು ಅವುಗಳ ಜೊತೆ ಆಟ ಆಡ್ತಿರ್ತಾಳೆ. ಇಡೀ ಮನೆಯಲ್ಲಿ ವಿಚಿತ್ರ ವಾಸನೆ ಮತ್ತು ಕೀಟಗಳ ಶಬ್ದ ಹೆಚ್ಚಾಗುತ್ತದೆ. ಶಾಪದ ಪ್ರಭಾವದಿಂದ ಎಮ್ಮಿಯ ಆರೋಗ್ಯ ಹದಗೆಡುತ್ತೆ. ಅವಳಿಗೆ ಟೀಚರ್ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಅವಳು ಉದ್ದಟನದಿಂದ ಉತ್ತರ ಕೊಡ್ತಾಳೆ. ಅವಳು ತರಗತಿಯಲ್ಲೇ ಇದ್ದಕ್ಕಿದ್ದ ಹಾಗೆ ಬಿದ್ದು ಕಿರುಚಾಡುತ್ತಾಳೆ. ಸ್ಕೂಲ್ನವರು ಈ ವಿಷಯ ಸ್ಟೆಪ್ಗೆ ಹೇಳ್ತಾರೆ. ತನ್ನ ಮಗಳು ಈಗಾಗಲೂ ಕ್ಲೈಡ್ ಹೊಸ ಮನೆಯಲ್ಲಿದ್ದಾಗ ಏನೋ ಮಾಡಿದ್ದಾಳೆ ಏನೋ ಮಾಡಿದ್ದಾನೆ ಅಂತ ಸ್ಟೆಫ್ನಿ ಕೋಪಗೊಂಡು ಜಗಳವಾಡ್ತಾಳೆ. ಕ್ಲೈಡ್ ಅವಳ ಅವಳೇನೋ ವಿಚಿತ್ರ ಬಾಕ್ಸ್ ತಂದಿದ್ದಾಳೆ ಅಂತ ಹೇಳಿದ್ರು ಸ್ಟೆಪ್ನಿ ನಂಬಲ್ಲ.
ಒಂದು ದಿನ ರಾತ್ರಿ ಎಮ್ಮಿ ಟೇಬಲ್ ಮೇಲೆ ಕೂತು ವಿಪರೀತವಾಗಿ ತಿನ್ನಲು ಶುರು ಮಾಡ್ತಾಳೆ. ಅವಳ ಕಣ್ಣುಗಳು ಕಪ್ಪಾಗಿ ಅವಳಲ್ಲೇ ಇದ್ದ ಬೇರೆ ಯಾರೋ ತಿಂದಂತೆ ವರ್ತಿಸುತ್ತಾಳೆ. ಸ್ಟೆಫನಿ ಆ ದೃಶ್ಯ ನೋಡಿ ಭಯಭೀತಳಾಗುತ್ತಾಳೆ. ಮಗಳ ಬಳಿ ಆ ಬಾಕ್ಸ್ ಕೇಳಿದಾಗ ಎಮ್ಮಿ ರಾಕ್ಷಸಿಯಂತೆ ಕಿರುಚಾಡಿ ಅವಳ ಮೇಲೆ ಹಲ್ಲೆ ಮಾಡಲು ಹೋಗ್ತಾಳೆ. ಇವರಿಬ್ಬರಿಗೂ ಅರ್ಥವಾಗುತ್ತದೆ, ಇದು ಬರೀ ಕೆಟ್ಟ ನಡತೆಯಲ್ಲ, ಇದರಲ್ಲಿ ಏನೋ ದೆವ್ವದ ಶಕ್ತಿ ಇದೆ ಅಂತ. ಕ್ಲೈಡ್ ಮತ್ತು ಸ್ಟೆಫನಿ ಇಬ್ಬರು ಆ ಬಾಕ್ಸ್ ಬಗ್ಗೆ ರಹಸ್ಯವಾಗಿ ತನಿಖೆ ಶುರು ಮಾಡ್ತಾರೆ. ಆ ಬಾಕ್ಸ್ ಬಗ್ಗೆ ಹುಡುಕಿದಾಗ ಅದರ ಅದಕ್ಕೆ the book box ಅಂತಾರೆ ಅನ್ನೋದು ಗೊತ್ತಾಗುತ್ತದೆ. ಇದು ಯಹೂದಿ ಜನಾಂಗದ ಒಂದು ಪ್ರಾಚೀನ ಶಾಪ. ಈ ಬಾಕ್ಸ್ ಅನ್ನ ಮನುಷ್ಯನ ವಶಪಡಿಸಿಕೊಳ್ಳುವ the book ಎಂಬ ದುಷ್ಟ ಆತ್ಮವನ್ನ ಬಂಧಿಸಲು ಬಳಸಲಾಗುತ್ತದೆ. ಈ ಬಾಕ್ಸ್ ಅನ್ನು ತೆರೆದರೆ ಆ ಆತ್ಮವೇ ಆ ಮಗುವನ್ನ ವಶಪಡಿಸಿಕೊಂಡು ಪೂರ್ತಿ ದೇಹವನ್ನ ತನ್ನದಾಗಿಸಿಕೊಂಡು ಇಡೀ ಕುಟುಂಬವನ್ನೇ ತಿಂದು ಹಾಕುತ್ತದೆ. ಅಂದಿನಿಂದ ಎಮ್ಮಿಯನ್ನ ವಶಪಡಿಸಿಕೊಂಡ ಆ ದೆವ್ವದ ಹೊಸ ಹೆಸರು the book. Clyde ಮತ್ತು ಸ್ಟೆಫನಿ ಹೆದರಿ ತಮ್ಮ ಮಗಳಿಗೆ ಶಾಪದಿಂದ ಮುಕ್ತಿ ಕೊಡಿಸಲು ರಬ್ಬಿ ಅಥವಾ ಯಹೂದಿ ಧರ್ಮಗಳ ಧರ್ಮಗುರುಗಳ ಸಹಾಯವನ್ನ ಪಡೆಯಲು ನಿರ್ಧರಿಸುತ್ತಾರೆ. ಕ್ಲೈಡ್ ಮತ್ತು ಸ್ಟೆಫನಿ ಆ ಬಾಕ್ಸ್ನೊಂದಿಗೆ ನ್ಯೂಯಾರ್ಕ್ನ ರಬ್ಬಿಗಳಿಗೆ ಹೋಗ್ತಾರೆ. ಅಲ್ಲೊಬ್ಬ ಯುವ ರಬ್ಬಿ ತ್ವಿ ಈ ಶಾಪದ ಬಗ್ಗೆ ತಿಳಿದಿರುತ್ತಾನೆ. The book ಅನ್ನ ಮರಳಿ ಆ ಬಾಕ್ಸ್ಗೆ ಕಳುಹಿಸಲು ಕಠಿಣವಾದ ವಿಧಿ ವಿಧಾನಗಳನ್ನ ಮಾಡಬೇಕಾಗುತ್ತದೆ ಅಂತ ತ್ವಿ ಹೇಳ್ತಾನೆ. ಆ ವಿಧಿ ವಿಧಾನವನ್ನ ಆಸ್ಪತ್ರೆಯಲ್ಲಿ ಮಲಗಿದ್ದ ಎಮ್ಮಿ ಮೇಲೆ ಮಾಡಲಾಗುತ್ತದೆ. ತ್ವಿ ಯಹೂದಿ ಮಂತ್ರಗಳನ್ನ ಪಠಿಸುತ್ತಾನೆ. ಆಗ ಎಮ್ಮಿಯ ದೇಹದಲ್ಲಿ the book ತನ್ನ ಶಕ್ತಿಯನ್ನ ತೋರುತ್ತದೆ. ಎಮ್ಮಿ ದೇಹದಲ್ಲಿ ತಾನಲ್ಲದೆ ಬೇರೆಯವರದ್ದೇ ಇದ್ದ ಇದ್ದಂತೆ ಕಿರುಚುತ್ತಾಳೆ. ಕೋಣೆಯಲ್ಲಿರುವ ವಸ್ತುಗಳನ್ನ ಆಚೇಚೆ ಬಿಸಾಡುತ್ತಾಳೆ. ಇದು ತುಂಬಾ ಆಘಾತಕಾರಿ ದೃಶ್ಯ. ಎಕ್ಸಾರ್ಸಿಸಮ್ ನಡೆಯುವಾಗ the book Stephanie ಮತ್ತು ಅನ್ನ ಮೇಲೆ ಅಟ್ಯಾಕ್ ಮಾಡುತ್ತಾಳೆ. ಮಗುವಿನ ಪ್ರಾಣ ಉಳಿಸ ಉಳಿಸುವುದೇ ಮುಖ್ಯ ಅಂತ ನಿರ್ಧರಿಸಿದ ಕ್ಲೈಡ್ ತಾನೇ ಈ ಬುಕ್ ಆ ಬುಕ್ಕನ್ನ ಆ the book ಅನ್ನು ತನ್ನೊಳಗೆ ಸೆಳೆಯಲು ನಿರ್ಧಾರ ಮಾಡ್ತಾನೆ. ರಬ್ಬಿಯ ವಿರುದ್ಧ ಮಾತು ಕೇಳದೆ ಕ್ಲೈಡ್ ಆ ಬಾಕ್ಸ್ ತೆರೆದು ಅದರೊಳಗಿದ್ದ ಶಾಪಗ್ರಸ್ತ ವಸ್ತುವನ್ನ ನುಂಗಿ ನುಂಗಿಬಿಡುತ್ತಾನೆ. ಕ್ಷಣಾರ್ಧದಲ್ಲಿ the book ಎಮ್ಮಿಯನ್ನ ಬಿಟ್ಟು ಕ್ಲೈಡ್ ದೇಹವನ್ನ ವಶಪಡಿಸಿಕೊಳ್ಳುತ್ತದೆ. ಎಮ್ಮಿ ಮತ್ತು ಕುಟುಂಬದವರು ಆ ಪೆಟ್ಟಿಗೆಯನ್ನ ಕಾರಿನಲ್ಲಿ ಇಟ್ಟುಕೊಂಡು ಬೇಗ ಅಲ್ಲಿಂದ ಹೊರಡಲು ನಿರ್ಧಾರ ಮಾಡಿಕೊಳ್ತಾರೆ. ಕ್ಲೈಡ್ ಅವರಿಗೆ ಅಡ್ಡ ಬರ್ತಾನೆ. ದಿ ಬುಕ್ನ ವಶದಲ್ಲಿರುವ ಕ್ಲೈಡನ್ನ ಕಾರಿನಲ್ಲಿ ತಳ್ಳಿಕೊಂಡು ಹೋಗ್ತಾರೆ. ಅವಳು ಆಸ್ಪತ್ರೆಯಿಂದ ಹೊರಡುವ ಹೊರಡುವಾಗ the book ಕ್ಲೈಡ್ನಿಂದಲೇ ಆಕ್ಸಿಡೆಂಟ್ ಮಾಡಿಸುತ್ತೆ. ಆ ಅಪಘಾತದಲ್ಲಿ ಕ್ಲೈಡ್ನಿಗೆ ತೀವ್ರ ಪೆಟ್ಟಾಗುತ್ತದೆ. ದಿ ಬುಕ್ನಿಂದ ಪೂರ್ತಿ ವಶವಾದ ಕ್ಲೈಡನ್ನು ಆಂಬುಲೆನ್ಸ್ನಲ್ಲಿ ತುಂಬಿಸಲಾಗುತ್ತದೆ. ಕ್ಲೈಡ್ನ ದೇಹ, ಮನಸ್ಸು, ಆತ್ಮ ಎಲ್ಲವೂ ಈಗ the book ಕೈಯಲ್ಲಿ.
The book ವಶವಾದ ಕ್ಲೈಡ್ ಆಂಬುಲೆನ್ಸ್ನಲ್ಲಿ ಸಾಗುತ್ತಿರುವಾಗ ಆ ಪೆಟ್ಟಿಗೆಯನ್ನ ತನ್ನ ಕೈಯಲ್ಲಿ ಹಿಡಿದಿರುತ್ತಾನೆ. ಆಂಬುಲೆನ್ಸ್ನ ಹಿಂಬಾಗಿಲು ತೆರೆದಾಗ ಆ ಪೆಟ್ಟಿಗೆ ಮಾತ್ರ ಬಿದ್ದಿರುತ್ತದೆ. ಕ್ಲೈಡ್ ಕಾಣೆಯಾಗಿರುತ್ತಾನೆ. The book ಈಗ ಕ್ಲೈಡ್ ದೇಹದಲ್ಲಿ ಕಾಡಿನೊಳಗೆ ಮಾಯವಾಗುತ್ತೆ. ಕೊನೆ ದೃಶ್ಯದಲ್ಲಿ the book box ಅನ್ನ ಒಂದು ಹಳೆಯ ಕಂಟೈನರ್ನಲ್ಲಿ ಮುಚ್ಚಿ ಹಾಕುತ್ತಾರೆ. ಆದರೆ ಅಲ್ಲಿಂದನೇ ಆ ಪೆಟ್ಟಿಗೆ ಮೇಲೆ ದಿ ಬುಕ್ನ ಪಿಸುಗುಟ್ಟುವ ಶಬ್ದ ಮತ್ತೆ ಕೇಳಿಸುತ್ತೆ. ಶಾಪಕ್ಕೆ ಅಂತ್ಯವಿಲ್ಲ, ಅದು ಒಂದು ಕುಟುಂಬದಿಂದ ಮತ್ತೊಂದು ಕುಟುಂಬಕ್ಕೆ ವರ್ಗಾವಣೆಯಾಗುತ್ತದೆ ಅನ್ನೋದಕ್ಕೆ ಈ ಸಿನಿಮಾದ ಭಯಾನಕ ಕ್ಲೈಮ್ಯಾಕ್ಸ್ ಇದು. ನಮಸ್ಕಾರ.